ನಮಸ್ಕಾರ ಫ್ರೆಂಡ್ಸ್, ಇವಾಗ ಟೊಮೆಟೊ ಬಾತ್ ಮಾಡೋ ವಿಧಾನ ನೋಡ್ಕೊಳ್ಳೋಣ. 2.5 ಕಪ್ಪು ಅಕ್ಕಿ, ಟೊಮೆಟೊ 6, ಈರುಳ್ಳಿ 3, ಲವಂಗ, ಬಟಾಣಿ, ಗೋಡಂಬಿ, ಪುದೀನ, ಕೊತ್ತಂಬರಿ, ಆಮೇಲೆ ಹಸಿ ಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಅಚ್ಚ ಖಾರದ ಪುಡಿ, ಅರಿಶಿನ, ಪುದೀನ, ಕೊತ್ತಂಬರಿ ಇದೆಲ್ಲ ಬೇಕಾಗತ್ತೆ. ಮೊದಲಿಗೆ ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಮೆಣಸಿನಕಾಯಿ, ಹಸಿ ಕೊಬ್ಬರಿ ಇದೆಲ್ಲ ಮಿಕ್ಸ್ ಮಾಡಿ ಗ್ರೈಂಡ್ ಮಾಡ್ಕೊಂಡು ಪೇಸ್ಟ್ ಮಾಡ್ಕೋಬೇಕು. ಅದೇ ಜಾರಲ್ಲಿ ಒಂದು ಟೊಮೆಟೊ ಹೆಚ್ಚಿ ಇಟ್ಕೊಂಡಿರ್ತೀವಲ್ವ, ಅದನ್ನು ಜಾರಿಗೆ ಹಾಕ್ಕೋಬೇಕು. ಅದನ್ನು ಇವಾಗ ರುಬ್ಕೋಬೇಕು. ರುಬ್ಕೊಂಡು ಪೇಸ್ಟ್ ಮಾಡ್ಕೋಬೇಕು. ಸಣ್ಣಗೆ ಪೇಸ್ಟ್ ಮಾಡಬೇಕು. ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡ್ಕೋಬೇಕು ಅದನ್ನು. ಇಲ್ಲ ರುಬ್ಬೋದು ಜಾರು ತಿರುಗಲ್ಲ ಅದು. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡ್ಕೋಬೇಕು. ಇನ್ನೂ ಸ್ವಲ್ಪ ನೀರು ಹಾಕಬೇಕು ಇವಾಗ. ಸಣ್ಣಗೆ ಮಾಡ್ಕೋಬೇಕು. ಪೇಸ್ಟ್ ಚೆನ್ನಾಗಿ ರೆಡಿ ಆಗಿದೆ ಇವಾಗ. ಇದನ್ನು ಒಂದು ಸೈಡ್ಗೆ ತೆಗೆದಿಟ್ಕೋಬೇಕು. ಈಗ ನೆಕ್ಸ್ಟು ಒಲೆ ಹಚ್ಕೊಳ್ಳೋಣ. ಒಲೆ ಹಚ್ಕೊಂಡು ಕುಕ್ಕರ್ ಇಡೋಣ. ಕುಕ್ಕರ್ಗೆ ಒಂದು ಸ್ಪೂನು ತುಪ್ಪ ಹಾಕ್ಕೋಬೇಕು. ಅದೇ ತುಪ್ಪಕ್ಕೆ ನಮಗೆ ಎಷ್ಟು ಬೇಕೋ ಒಂದು 4-5 ಸ್ಪೂನು ಆಯಿಲ್ ಹಾಕಬೇಕು. ಈಗ ಬಿಸಿ ಆಗಲಿ ಚೆನ್ನಾಗಿ, ಸ್ವಲ್ಪ ತಿರುಗಿಸಿ ಅದು ತುಪ್ಪ ಕರಗಬೇಕು.
ಈಗ ಏಲಕ್ಕಿ ಪಲಾವ್ ಎಲೆ ಹಾಕಬೇಕು.
ಫ್ರೈ ಮಾಡ್ಬೇಕು ಹಾಕಿಬಿಟ್ಟು. ಆಮೇಲೆ ಇದು ನಾವು ಪಲಾವ್ ಎಲೆ ತೆಗೆದಿಟ್ಕೊಂಡಿಲ್ಲ, ಅದು ಹಾಕಬೇಕು. ಆಮೇಲೆ ಈಗ ಈರುಳ್ಳಿ ಹಾಕ್ಕೊಳ್ಳಿ. ಹೆಚ್ಚಿಟ್ಟಿದ್ವಲ್ಲ ಒಂದು 4-5 ಈರುಳ್ಳಿ. ಚೆನ್ನಾಗಿ ಬ್ರೌನ್ ಕಲರ್ ಬರಲಿ, ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಹಸಿ ವಾಸನೆ ಹೋಗೋ ಥರ ಫ್ರೈ ಆಗಬೇಕು. ಇಲ್ಲ ಹಸಿ ವಾಸನೆ ಇದ್ದರೆ ಅಷ್ಟೊಂದು ಟೇಸ್ಟ್ ಬರೋಲ್ಲ. ಈಗ ನಾವು ನೆನೆಸಿಟ್ಕೊಂಡಿದ್ವಲ್ಲ ಬಟಾಣಿ, ಒಂದು ಕಪ್ಪು ಬಟಾಣಿ ಅದಕ್ಕೆ ಸೇರಿಸ್ಬೇಕು. ಅದು ಚೆನ್ನಾಗಿ ಫ್ರೈ ಆಗಲಿ.
ಒಗ್ಗರಣೆಗೆ ಮಿಕ್ಸ್ ಮಾಡ್ಕೋತಾ ಇರಬೇಕು. ಈಗ ಒಂದು ನಾವು 4, 5, 6 ಟೊಮೆಟೊ ಕಟ್ ಮಾಡಿ ಇಟ್ಟಿದ್ವಲ್ಲ, ಆ ಟೊಮೆಟೊನ ಅದಕ್ಕೆ ಕುಕ್ಕರಲ್ಲಿ ಮಿಕ್ಸ್ ಮಾಡಬೇಕು. ಒಗ್ಗರಣೆಗೆ ಮಿಕ್ಸ್ ಮಾಡಿ ಚೆನ್ನಾಗಿ ತಿರುಗಿಸ್ಬೇಕು. ಚೆನ್ನಾಗಿ ತಿರುಗಿಸಿ ಅದೆಲ್ಲ ಫ್ರೈ ಆಗಲಿ ಚೆನ್ನಾಗಿ. ಈಗ ಗೋಡಂಬಿ ಒಂದು ನಾವು ಬೇಕಾದರೆ ಹಾಕೋಬೋದು, ಬೇಡ ಅಂದರೆ ಇಲ್ಲ. ಒಂದು 10 ಗೋಡಂಬಿ ಹಾಕಿದ್ದೇವೆ, ಬೇಕಾದರೆ ಆಪ್ಷನಲ್ ಅದು. ಈಗ ಅಚ್ಚ ಖಾರದ ಪುಡಿ 1.5 ಸ್ಪೂನು, 1 ಸ್ಪೂನು ಅರಿಶಿನ, 1 ಸ್ಪೂನು ಉಪ್ಪು ಇಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಬೇಕು ಚೆನ್ನಾಗಿ. ಇವಾಗ ಚೆನ್ನಾಗೆಲ್ಲ ಮಿಕ್ಸ್ ಆಗಲಿ, ಆಮೇಲೆ ಫ್ರೈ ಆಗಲಿ. ಕುಕ್ಕರ್ಗೆ ಅಂಟ್ಕೋಬೋದಂಗೆ ತಿರುಗಿಸ್ತಾ ಇರಬೇಕು, ಇಲ್ಲ ಹೊತ್ತಿಸ್ಬಾರ್ದು ಅದನ್ನು. ಒಗ್ಗರಣೆನ ಹೊಚ್ಚಿದರೆ ಚೆನ್ನಾಗಿರಲ್ಲ. ಇವಾಗ ನಾವು ಆಗಲೇ ರುಬ್ಬಿಟ್ಕೊಂಡಿದ್ವಲ್ವ, ಆ ಪೇಸ್ಟ್ನ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಸ್ವಲ್ಪ ಅದರಲ್ಲಿ ಗಟ್ಟಿ ಇರುತ್ತೆ, ಅದಕ್ಕೆ ಅದು ಬೇಗ ಬೀಳಲ್ಲ. ಅದು ಸ್ವಲ್ಪ ತೆಗೆದು ಸ್ಪೂನಿಂದ ತೆಗೆದು ಹಾಕ್ಕೋಬೇಕು. ಆಮೇಲೆ ಅದಕ್ಕೆ ಜಾರಿಗೆ ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಅದನ್ನು ಮತ್ತೆ ಒಗ್ಗರಣೆಗೆ ಹಾಕ್ಕೋಬೇಕು. ಗಟ್ಟಿ ಇದೆ ಅದು, ಸ್ವಲ್ಪ ಫ್ರೈ ಆಗಲಿ ಒಗ್ಗರಣೆ ಎಲ್ಲ. ಒಗ್ಗರಣೆ ಆಮೇಲೆ ಇದು ಮಸಾಲೆ ರುಬ್ಬಿಕೊಂಡಿದ್ವಿ ಅಲ್ವಾ, ಅದ್ರ ಜೊತೆಲಿ ಎಲ್ಲ ಫ್ರೈ ಆಗಲಿ. ಈಗ ನೋಡಿ ಎಷ್ಟು ಚೆನ್ನಾಗಿ ಒಗ್ಗರಣೆ ಆಗಿದೆ, ಘಮ ಘಮ ಅಂತ ಇದೆ. ಟೇಸ್ಟ್ಗೆ ಏನು ಬೇಕೋ ಅದು ಕರೆಕ್ಟಾಗಿ ಹಾಕಿದರೆ ನಾವು ಚೆನ್ನಾಗಿ ಒಗ್ಗರಣೆ ರೆಡಿ ಆಗುತ್ತೆ. ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಚೆನ್ನಾಗಿ ಬರಲ್ಲ. ಇವಾಗ ಜಾರಲ್ಲಿ ನೀರು ಹಾಕಿಬಿಟ್ಟು ಮಸಾಲೆ ಇತ್ತಲ್ವ ಅದನ್ನೇ ಹಾಕ್ಕೊಂಡಿದ್ದೀವಿ, ಬೇರೆ ಏನೂ ಅಲ್ಲ ಅದು. ಈಗ ಈ ಕಪ್ಪಿಂದ ಒಂದು 2.5 ಸ್ಪೂನು, 2.5 ಕಪ್ಪು ಅಕ್ಕಿ ತಗೋಬೇಕು. ಅದನ್ನು ಚೆನ್ನಾಗಿ ತೊಳೆದಿರಬೇಕು, ತೊಳೆದಿಟ್ಕೋಬೇಕು. ಸ್ವಲ್ಪ ಫ್ರೈ ಆಗಲಿ. ಈಗ ಇದು ದೊಡ್ಡ ಗ್ಲಾಸಿಂದ ಒಂದು 2 ಗ್ಲಾಸ್ ವಾಟ್ರು. ಆಗಲೇ ನಾವು ಅದರ ಜಾರಲ್ಲಿ ಒಂದು 1/4 ಕಪ್ ಹಾಕಿದ್ವಲ್ವ, ಅದು ಸೇರಿ ಒಂದು 2 1/4 ಕಪ್ಪು, 1/4 ಗ್ಲಾಸು ವಾಟ್ರು. ಮಿಕ್ಸ್ ಆಗಲಿ, ಚೆನ್ನಾಗಿ ಕುದಿ ಬರಲಿ. ಮಿಕ್ಸ್ ಮಾಡ್ಕೊಳ್ಳಿ, ಹಂಗೇನೆ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಆದರೆ ನೀರಿನ ಜೊತೆ ಸೇರುತ್ತೆ. ಆಮೇಲೆ ಇವಾಗ ಪುದೀನ ಒಂದು ನಾವು ಎಷ್ಟು ಬೇಕಾದರೂ ತೊಗೋಬೋದು. ನಾವೊಂದು 10-20 ಕಡ್ಡಿ ತೊಗೊಂಡಿರೋದು. ಅದೆಲ್ಲ ಪುದೀನ ಆಮೇಲೆ ಕೊತ್ತಂಬರಿ ಎರಡು ಮಿಕ್ಸ್ ಆಗಿದೆ. ಕೊತ್ತಂಬರಿ ನೀವು ಎಷ್ಟು ಕಡಿಮೆ ಬೇಕಾದ್ರೆ ಕಡಿಮೆ ಹಾಕ್ಕೋಬೋದು, ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕ್ಕೋಬೋದು.
ಕೊತ್ತಂಬರಿ ಆಮೇಲೆ ಪುದೀನ ಎರಡು ಹಾಕಿದ್ದೀವಿ ಅದಕ್ಕೆ. ಇವಾಗ ಒಗ್ಗರಣೆಗೆ ಎರಡು ಚೆನ್ನಾಗಿ ಸ್ಪೂನಿಂದ ಮಿಕ್ಸ್ ಆಗಲಿ. ಇದು ಎಲ್ಲ ಮಸಾಲೆ ಹಾಕಿದ್ದೀವಿ ಇವಾಗ. ಈಗ ಚೆನ್ನಾಗಿ ಕುದಿ ಬರಲಿ. ಚೆನ್ನಾಗಿ ಕುದಿ ಬಂದರೆ ಒಂದೇ ಸಾರಿ ನಾವು ರೈಸ್ ನೆಕ್ಸ್ಟ್ ಹಾಕ್ಕೋಬೋದು. ಚೆನ್ನಾಗಿ ಕುದೀತಾ ಇದ್ದರೆ ವಿಜಿಲು ಬೇಗ ಆಗುತ್ತೆ. ಈಗ ನಾವು ನೆನೆಸಿಟ್ಕೊಂಡಿದ್ವಲ್ವ, ಆ ರೈಸ್ನ ಅದಕ್ಕೆ ಹಾಕಿಬಿಡೋಣ. ಅದು ತುಂಬ ಹೊತ್ತು ನೆನೆದಿದೆ, ಜಾಸ್ತಿ ಆಗುತ್ತೆ. ಇವಾಗ ಒಂದು 4 ಜನ ಆರಾಮಾಗಿ ಊಟ ಮಾಡ್ಬೋದು. ಟಿಫನ್ಗಾಗಲಿ ಊಟಕ್ಕಾಗಲಿ. ಈಗ ಅಕ್ಕಿ ಜೊತೆಲಿ ಕುದೀಲಿ ಸ್ವಲ್ಪ ಹೊತ್ತು, ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ, ಮಸಾಲೆ ಎಲ್ಲ ಮಿಕ್ಸ್ ಆಗಲಿ ಅಕ್ಕಿ ಜೊತೆ. ಒಗ್ಗರಣೆ ಚೆನ್ನಾಗಿದೆ, ಚೆನ್ನಾಗಿ ಕುದೀಲಿ. ಆಮೇಲೆ ಕುಕ್ಕರ್ನ ಕ್ಲೋಸ್ ಮಾಡಿಕೊಂಡ್ರೆ ಆಯಿತು. ಈಗ ಕುದಿ ಬಂದಿದೆ. ಈಗ ಕುಕ್ಕರ್ನ ಕ್ಲೋಸ್ ಮಾಡ್ಕೊಂಬಿಡೋಣ. ಕುಕ್ಕರ್ ಕ್ಲೋಸ್ ಮಾಡ್ಕೊಂಬಿಟ್ರೆ ಈಗ ಒಂದು 3-4 ವಿಜಿಲ್, ಒಂದು 3-4 ವಿಜಿಲ್ ಆಗಿಬಿಟ್ರೆ ಸಾಕು. ಒಂದು 5ರಿಂದ 10 ನಿಮಿಷ ಕಾಯಬೇಕು, ವಿಜಿಲ್ ಆಗಿಬಿಡುತ್ತೆ. ವಿಜಿಲ್ ಆಗಿಬಿಟ್ರೆ ಸಾಕು. ಆಗ ತೆಗೆದು ನೋಡಿ, ವಿಜಿಲ್ ಆಗ್ತಾಯಿದೆ ಇವಾಗ. ಬೇಗ ಆಗುತ್ತೆ, 2 ಅಥವಾ 3 ವಿಜಿಲ್ ಆದರೆ ಸಾಕು. ಈಗ ಕುಕ್ಕರು ಇಳಿಸಿಡೋಣ ಒಲೆಯಿಂದ. ಸ್ವಲ್ಪ ವೇಟ್ ಮಾಡಬೇಕು, ಸ್ವಲ್ಪ ಏರ್ ಹೋದ್ಮೇಲೆ. ಈಗ ಏರ್ ಹೋಗಿತ್ತು, ನಾವು ಕುಕ್ಕರ್ ಬಾಯಿನ ಓಪನ್ ಮಾಡಿದ್ದೀವಿ. ಈಗ ನೋಡಿ ಚೆನ್ನಾಗಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಅದೆಲ್ಲ ಸ್ವಲ್ಪ ಘಮ ಘಮ ಅಂತ ಸ್ಮೆಲ್ ಬರ್ತಾಯಿದೆ. ಎಲ್ಲ ಕಲಿಸ್ಕೊಳ್ಳೋಣ, ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ, ಮಸಾಲೆ ಎಲ್ಲ ಇರುತ್ತೆ. ಸ್ವಲ್ಪ ತಿರುಗಿಸಿ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಎಲ್ಲ ಕಡೆ. ಅದೆಲ್ಲ ತರಕಾರಿ ಎಲ್ಲ ಮೇಲೆ ಬಂದು ಕೂತಿರುತ್ತೆ ಸ್ವಲ್ಪ. ನೀವು ನೆಕ್ಸ್ಟ್ ಟೈಮ್ ಮಾಡಿ ತಿನ್ನಿ, ಎಲ್ಲರಿಗೂ ಮಾಡಿ ತಿನ್ನಿಸಿ, ಕಮೆಂಟ್ ಮಾಡಿ ಹೇಗಿದೆ ಅಂತ, ಸಬ್ಸ್ಕ್ರೈಬ್ ಮಾಡಿ.